ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ದೇವನಹಳ್ಳಿ ಹತ್ರ ಏರ್ಪೋರ್ಟ್ ಹತ್ತತ್ರ ಇರುವಂಥ ಒಂದು ಬೂದ್ಗೆರೆ ಕ್ರಾಸು. ಸೊ ಇಲ್ಲಿಂದ ಒಂದು kaggalahalli ಅನ್ನೋ ಒಂದು ವಿಲೇಜ್ ಇದೆ. ಸೊ ಇಲ್ಲಿ ಒಂದು ಶನೇಶ್ವರ ಸ್ವಾಮಿ ಟೆಂಪಲ್ ಇದೆ. ಸೊ ಶನೇಶ್ವರ ಟೆಂಪಿ ಟೆಂಪಲ್ಗೆ ಹೋಗೋ ರೋಡ್ ಇದು. ಸೊ ತುಂಬ ಫೇಮಸ್ಸು. ಸ್ಯಾಟರ್ಡೆ ಆದರೆ ಇಡೀ ಬೆಂಗಳೂರಿಂದ ತುಂಬ ಜನ ಬರ್ತಾರೆ, ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಶನಿ ಕಾಟ ಇರ್ಬೋದು, ಯಾವುದ್ಯಾವುದೋ ಇರುತ್ತಲ್ಲ ಈ ಶನಿಗೆ ಸಂಬಂಧಪಟ್ಟಂಥ ಜಾತಕದ ಏನಾದರೂ ಪ್ರಾಬ್ಲಮ್ ಇದ್ದರೆ, ಸೊ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋದ್ರೆ ಅವ್ರಿಗೆ ಸ್ವಲ್ಪ ಕೆಟ್ಟ ಇದೆಲ್ಲ ಆಗೋದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಶನಿ ಪ್ರಭಾವ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಇವತ್ತು ಏನು ಇಷ್ಟೊಂದು ಫೇಮಸ್ ಅಂತ ಒಂದ್ಸಲಿ ಹೋಗಿ ವಿಸಿಟ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಬೇರೆ ಸ್ಯಾಟರ್ಡೆ, ತುಂಬ ಚೆನ್ನಾಗಿರತ್ತೆ, ತುಂಬ ಜನನೂ ಇರ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಇದು ದೇವನಹಳ್ಳಿ ತಾಲೂಕಲ್ಲಿರೋದು. ಸೊ ಏರ್ಪೋರ್ಟ್ಗೂ ಏರ್ಪೋರ್ಟ್ ನಿಯರೇ ಬರುತ್ತೆ. ಎಲ್ಲ ವಿಲೇಜು, ಎಲ್ಲ ಸಿಟಿ ಎಲ್ಲ ದಾಟ್ಕೊಂಬಂದರೆ ವಿಲೇಜ್ ಇದು. ಸೊ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ರೈತರುಗಳು ತುಂಬ ಜನ ಇದ್ದಾರೆ. ಅಕ್ಕಪಕ್ಕ ಇಲ್ಲಿ ನೋಡಿದ್ರು ಕೃಷಿ ಮಾಡಿರ್ತಾರೆ, ರೈತರು ತುಂಬ ಜನ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಲೊಕೇಶನ್ನು. ಸೊ ಮಳೆ ಟೈಮಲ್ಲೇ, ಮಳೆ ಬೀಳೋ ಟೈಮಲ್ಲಾದರೆ ತುಂಬ ಗ್ರೀನ್ ಗ್ರೀನಾಗಿ ಕಾಣಿಸುತ್ತೆ. ಸೊ ಇವಾಗ ಗೊತ್ತಲ್ವ, ಎಲ್ಲ ಒಣಗೋಗಿದೆ, ಅಷ್ಟು ಗ್ರೀನ್ ಇಲ್ಲ. ಸೊ ತೋಟಗಳ ಕಡೆ ನೋಡಿದ್ರೆ ಗ್ರೀನ್ ಗ್ರೀನಾಗಿ ಕಾಣಿಸುತ್ತೆ. ನೋಡಿ, ಅಲ್ಲಿ ಯಾರೋ ಬಾಳೆ ತೋಟ ಮಾಡಿದ್ದಾರೆ, ತುಂಬ ಚೆನ್ನಾಗೇ ಇದೆ. ಹ್ಞೂ ಸ್ನೇಹಿತರೆ, ನೀವು ಶನೇಶ್ವರನ ದೇವಸ್ಥಾನಕ್ಕೆ ಬಂದಿದ್ರಾ? ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ ಇಲ್ಲಿ. ಸೊ ಯಾರು ನಿಯರ್ ಇದ್ದೀರಾ ಈ kaggalahalli kaggalahalli ಕಡೆಯವರು, ಸೊ ನೀವೇನಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರದ್ದು ಮಹತ್ವ ಏನು ಸೊ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ, ನಾವು ಮತ್ತೊಂದು ವೀಡಿಯೋದಲ್ಲೇ ಮಾತಾಡೋಣ. ಸೊ ಇದೇ ನೋಡಿ ನೋಡಿ ತುಂಬ ಕಡೆ ರೋಸು ಏಮೇಮೋ ಹಾಕಿದ್ದಾರೆ ರೈತರು, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಹೌದು, ಇಲ್ಲಿ ಬಂದು ಲೆಫ್ಟ್ ಟರ್ನ್ ಆಗಬೇಕು. ಶ್ರೀ ಶನೀಶ್ವರ ಸ್ವಾಮಿ ಅಂತ ಇದೆ, ಮಹಾತ್ಮ ಸ್ವಾಮಿ ಟೆಂಪಲ್ kaggalahalli. ಸೊ ಈ ಕಡೆನೇ ಹೋಗೋದು. ಸೊ ಇವರು ಯಾರೋ ಅಲ್ಲಿಗೆ ಹೋಗ್ತಾ ಇದ್ದಾರೆ ನೋಡಿ. ಅಕ್ಕಪಕ್ಕ ನೋಡಿ, ಎಲ್ಲಿ ನೋಡಿದ್ರು ಬೆಳೆ ತುಂಬ ಚೆನ್ನಾಗಿದೆ. ಸೊ ಏನೇನೋ ಹಾಕಿದ್ದಾರೆ. ಗ್ರೇಪ್ಸ್ ಅನ್ ಗ್ರೇಪ್ಸ್ ಅದು ಅಡ್ಲಕಾಯಿ ಅಡ್ಲಕಾಯಿ ಈ ಕಡೆ ಗ್ರೇಪ್ಸು ಏನೇನೋ ಹಾಕಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ವಾತಾವರಣ. ವಿಲೇಜ್ ಕಡೆ ಬಂದರೆ ತುಂಬ ಗ್ರೀನ್ ಗ್ರೀನ್ ಆಗಿರುತ್ತೆ ಆ ತೋಟಗಳು. ಒಂದು ಪಾಸಿಟಿವ್ ವೈಬ್ ಬರ್ತದೆ ಅಂತ ಹೇಳ್ಬೋದು. ಇಲ್ಲೇನೋ ಹಾಕಿದ್ದಾರೆ, ಅದು ಇನ್ನೂ ಬಂದಿಲ್ಲ. ಆ ಕಡೆ ಇನ್ನೂ ಇವಾಗ ಹೊಸ್ದಾಗಿ ಹಾಕಿದ್ದಾರೆ.
ಇನ್ನೇನು ಟೆಂಪಲ್ಗೆ ನಾವು ನಿಯರ್ ಇದ್ದೀವಿ. ಸೊ ಬನ್ನಿ ನೋಡೋಣ ಯಾವ ರೀತಿ ಇದೆ ಹೆಂಗೆ ಅಂದ್ಬಿಟ್ಟು. ಸ್ನೇಹಿತರೆ, ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ನೀವು ಯಾರೂ ಸರಿಯಾಗಿ ವೀಡಿಯೋಗಳನ್ನ ನೋಡ್ತಾ ಇಲ್ಲ, ನೋಡ್ತೀರಾ ಹಂಗೆ ಸ್ಕಿಪ್ ಮಾಡ್ತಾ ಇದ್ದೀರಾ. ಫುಲ್ ವಿಡಿಯೋ ನೋಡಿದ್ರೆ ತಾನೇ ನಿಮಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ ಏನಿದೆ ಅಂತ. ಹಾಗೆ ನೋಡ್ತೀರಾ ಇಲ್ಲ ಇನ್ ಕೇಸ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ವಾ ನಮಗೂ ಒಂದು ಬೂಸ್ಟ್ ಸಿಗುತ್ತೆ, ಮತ್ತು ವಿಡಿಯೋಗಳು ಮಾಡೋಕ್ಕೆ ಒಂದು ಎನರ್ಜಿ ಇರುತ್ತೆ. ಸ್ವಲ್ಪ ದೂರ ರೋಡ್ ಚೆನ್ನಾಗಿರಲಿಲ್ಲ, ಇಲ್ಲಿದೆ ಏನೋ ರೋಡು ಅಷ್ಟು ಕಷ್ಟ ಹಿಂಗೆ ಇದೆ. ಬನ್ನಿ ನೋಡೋಣ, ಯಾರೋ ಹೋಗ್ತಾ ಇದ್ದಾರೆ ನೋಡಿ. ಈ ರೋಡಲ್ಲಿ ತುಂಬ ಜನ ಸಿಟಿಯಿಂದ ಬರ್ತಾ ಇರ್ತಾರೆ. kaggalahalli ದೇವಸ್ಥಾನ ಅಂದರೆ ಅಷ್ಟು ಫೇಮಸ್ ಅಂತೆ. ಬನ್ನಿ ಟೆಂಪಲ್ ಹತ್ರ ನೋಡೋಣ. ಇವತ್ತು ಸಾಟರ್ಡೆ ಅಲ್ಲ, ಸಾಟರ್ಡೆನೇ ತುಂಬ ಜನ ಇರೋದು. ನಾರ್ಮಲ್ ಟೈಮಲ್ಲಿ ಇನ್ನು ಅಷ್ಟು ಜನ ಇರಲ್ಲ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡೋಣ ಬನ್ನಿ. kaggalahalli ರೈಟ್ಗೆ ಟರ್ನ್ ಆಗಬೇಕು, ಟೆಂಪಲ್ಗೆ ಈ ಕಡೆ ಟರ್ನ್ ಆಗಬೇಕು. ನೋಡಿದ್ರಾ ಅವ್ನು ಯಾರೋ ಗುಬಾಳ್ ನನ್ನ ಮಗನು ಹೆಂಗಡ್ಡ ಬಂದ ಅಂತ. ಸೊ ಈ ಕಡೆ ಬಂದರೆ ಸ್ವಲ್ಪ ನೋಡ್ಕೊಳ್ಳಿ, ಈ ಥರ ಹೆಂಗಂದ್ರೆ ನುಗ್ತಾ ಇರ್ತಾರೆ ಜನಗಳು. ಲೆಫ್ಟ್ ಹೋಗ್ಬೇಕಾ ರೈಟು ಹೋಗ್ಬೇಕಾ ಏನೂ ಗೊತ್ತಾಗಲ್ಲ, ಅವ್ರಿಗಿಷ್ಟ ಬಂದಂಗೆ ನುಗ್ತಾ ಇರ್ತಾರೆ. ಅದನ್ನು ಮಾತ್ರ ನೋಡ್ಕೊಬೇಕು. ಸೊ ಟೆಂಪಲ್ ಹತ್ರ ಬಂದ್ವಿ. ಅದೇ ನೋಡಿ ಟೆಂಪಲ್ಲು, ಏನು ಪಾರ್ಕಿಂಗ್ ಬೇರೆ ಕಲೆಕ್ಟ್ ಮಾಡ್ತಾ ಇದ್ದಾನೆ. ಸೊ ಇದೆ ಟೆಂಪಲ್ಲು ನೋಡಿ, ತುಂಬ ಜನ ಇದ್ದಾರೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ ಇದೇ ಟೆಂಪಲ್ಗೆ ಹೋಗೋ ದಾರಿ. ಬನ್ನಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗೋಣ.